ಹ್ಞೂ ಇಲ್ಲೇ ಕೂತಾಳ ಪಾರವ. ಮಾಡು ನಿಂದ್ರ, ಒಂದಿಟ್ಟು ಹಚ್ಚಿಡ್ತೀನಿ ಬೆಂಕಿ. ಕಿ ಸಸಿ ಕಿನ್ ಸಸಿ ಕೆಂಚಿ ನನಗೆ ನಿನ್ನೆ ಬಾಯ್ ಮಾಡಿ ಹೋದ್ಲಲ್ಲ, ಇರ್ಲಿ ಇರ್ಲಿ ಮಾಡ್ತೀನಿ ಕಿ. ಪಾರವ ಪಾರವ ಕುಂತಿಯನ್ ಬೇ? ನಾಷ್ಟ ಆಯ್ತು? ಏ ಬಾರ ನಿಂಗವ, ಬಾ ಬಾ, ನಾಷ್ಟ ಆಗೈತೆ ನೋಡುವ, ಕುಂತೀನಿ. ನಿಂದಾಯ್ತನ? ಹ್ಞೂ ನಂದು ಆಗೈತಿವಾ, ನಂದು ಆಗೈತಿ. ಅದಕ್ಕೆ ಹಿಂಗೆ ಹೊಂಟಿದ್ಯಾ, ಅದಕ್ಕೆ ನೀ ಕಂಡೆಲ್ಲ, ಅದಕ್ಕೆ ಮಾತಾಡ್ಸತ್ತೆ. ಬಾ ಬಾ, ಈ ಕಡೆಯಲ್ಲಿ ಹೊಂಟಿದ್ದಿ? ಇಲ್ಲ, ಆ ಬಂಗಾರ ಒಂದು ಮನೆಗೆ ಹೊಂಟಿದ್ನ, ಅದ ದಾರ್ಯಾಗ ಹೊಂಟಿದ್ನಲ್ಲ, ನೀ ಕೂತಿದ್ದೆ, ಅದಕ್ಕೆ ಮಾತಾಡ್ಸೋಣ ಅಂತ ಮಾತಾಡ್ಸಿದೆ. ಆರಾಮದಿಯಲ್ಲ? ಇಲ್ಲೇ ಒಂದೇ ಊರಾಗಿದ್ರು ಮಾತಾಡ್ಸೋದಾಗುದಿಲ್ಲ ನೋಡಿ ಹಣೆ ಬರ. ಹ್ಞೂ ಅಲ್ಲಿ ಬೇರೆ ಊರಾಗ ದೂರ ಇದ್ದವ್ರ ಜೊತೆ ಯಾವಾಗ ಭೇಟಿಯಾದಾಗ ಆರಾಮದಿರೇನ ಅಂತ ಕೇಳೋದು. ಹ್ಞೂ ಆರಾಮದಿನವ, ನೀ ಆರಾಮದಿಯಲ್ಲ? ಹ್ಞೂ ಆರಾಮದೀನಿ. ಹ್ಞೂ ಹಂಗೆ ಮತ್ತೆ ಒಂದೇ ಊರಾಗಿದ್ರು ಒಬ್ರಿಗೊಬ್ರು ಮುಖ ಭೇಟಿರುವುದಿಲ್ಲ, ಮತ್ತೇನು ಮಾಡೋದು? ಯಾವಾಗರೆ ಕಂಡಾಗ ಆರಾಮದಿರನ, ನೀವು ಆರಾಮದಿರನ, ನಾವು ಆರಾಮದಿರ ಇಟ್ಟೆ, ಮತ್ತೇನು ಹಂಗೆ ಐತಿ ಈಗ. ಹ್ಞೂ ಮತ್ತವ ಮತ್ತೇನು ಸುದ್ದಿ? ಸಸಿ ಹಂಗದ? ಸಸಿ ಚಂದ ನೋಡ್ಕೋತಾಳ ಇಲ್ಲ ನಿನ್ನ? ಏನು ಸಿಡಿಮಿಡಿ ಮಾಡ್ತಾಳ? ಏ ಇಲ್ವಾ, ಚಲೋ ನೋಡ್ಕೋತಾಳ. ಮತ್ತೆ ಅವಾಗೊಮ್ಮೆ ಇವಾಗೊಮ್ಮೆ ಒಂದು ಇಟ್ಟು ಇಟ್ಟು ಮಾಡ್ತಾ ನಡ್ಬರ್ಕ್ ಹಾಯ್ತಿರ್ತಾ ಹಂಗ. ಮತ್ತೇನು ನಡಿದೆ ಮನಿ ಅಂದಿಂದ ನಾನು ಸುಮ್ಮನೆ ಹಾಕಿಸ್ಕೊಂಡು ಹೊಂಟೀನಿ, ಮತ್ತೇನು ಮಾಡೋದು? ಹ್ಞೂ ಅದು ಇದ್ದಿದ್ದೆ ಬಿಡು. ಅಯ್ಯ ನಿನ್ಗೊಂದು ಮಾತು ಹೇಳ್ತೀನಿ, ನೀ ಹೇಳ್ಬಾರ್ದವ ನಿನ್ನ ಸಸಿ ಮುಂದೆ. ಮಾತಾ ಏನು ಹೇಳು, ನಾ ಯಾಕೆ ಹೇಳಕಿನ ಮುಂದೆ? ಇಲ್ಲ, ಮೊನ್ನೆ ನನ್ನ ಮುಂದೆ ಹಿಂಗೆ ಹೇಳ್ತಿಲ್ಲ ನಮ್ಮ ಅತ್ತಿ ಭಾಳ ಕಾಡ್ತಾಳವ್ವ, ತಿನ್ನಾಕ ಕೊಡೋದಿಲ್ಲ, ಉಣ್ಣಾಕ ಕೊಡೋದಿಲ್ಲ, ಕೂತ್ರ ಕುಂದ್ರಿಸ್ ಕೊಡೋದಿಲ್ಲ, ನಿಂದ್ರಿಸ್ ಕೊಡೋದಿಲ್ಲ, ಒಂದೀಟ್ ಕೂತು ಬ್ಯಾಸರ ಕಳ್ಕೊಬೇಕಂದ್ರೆ ಈಕೆ ಎಲ್ಲಿ ಕೂತ್ ಕುಂದಿರ್ತಾ ಬಾ ಏನಂತಂದು ಒಟ್ಟಗೆ ಹುಡುಕಿ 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 ಕೆಲಸ ಕೊಡ್ತಾಳ ನನಗೆ. ಅಟ್ಟು ನಿಗ್ರಿಸಿ ನೀರು ಕುಡಿಯಾಕತ್ತಾಳ, ಸಾಕಾಗೈತೆ ನಮ್ಮ ಅತ್ತಿ ಸಂಬಂಧ, ಭಾಳ ಕಾಡ್ತಾಳ ಅತ್ತ ಅನ್ನಕತ್ತಿದ್ಲು. ಏನು ಹಂಗೆ ಹೇಳಾಕತ್ತಿಲ್ಲ? ಕರೆ ಹೇಳಾಕತ್ತೇ ನಾನು ಹಿಂಗವ? ನೀ ಏನು ಸುಳ್ಳು ಪಳ್ಳಂದು ಏನು ಹೇಳಾಕತ್ತಿಲ್ಲ? ನಾನು ಆಕಿಗೆ ಏನು ನಿಗ್ರಿಸಿ ನೀರು ಕುಡಿಸ್ಕೊಡಲಾಗಿನಿ, ಸುಮ್ಮ ಅದೊಂದಿಟ್ಟು ಏನು ಮಾಡಿ ಹಾಕ್ತಾ ತಿಂದು ಬಂದು ಹೊರಗೆ ಕುಂತ್ ಬಿಡ್ತೀನಿ. ಆಕಿ ಅದನ್ನ ಇದನ್ನ ಏನು ಏನು ಹೇಳೋದಿಲ್ಲ, ಮತ್ತೆ ಇಂಥದ್ದು ಮಾಡತ್ತಾಳ ಆಕಿ. ಓ ನೋ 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 ಅಡ್ಡಾಡ್ಕೊತ ಹೇಳ್ಕೊತ ನಾ ಅಂಥದ್ದು ಏನು ಮಾಡಿನ ತಿಕ್ಕಿಗೆ ನಿಗ್ ನಿಂದ್ರಿಸಿ ನೀರು ಕುಡಿಲಾರ್ದಂತದು. ವರ್ಕೌಟ್ ಆಯ್ತು. ಹ್ಞೂ ನಯವ್ವ, ಹ್ಞೂ ಹ್ಞೂ ಹಂಗೆ ಹೇಳಾಕತ್ತಿದ್ಲು. ಈಗೇನು ಇನ್ನು ಪಂಚಮಿ ಬತ್ತು, ಇನ್ನು ನಮ್ಮ ಅತ್ತಿ ತೀರಾ ನಿಗ್ರಿಸಿ ನೀರು ಕುಡಿಸ್ ಕುಡಿಸ್ತಾಳನ. ಇನ್ನೇನು ಅದು ಅದನ್ನು ಸ್ವಚ್ಛ ಮಾಡ್ಬೇಕು, ಕೌದಿ ಒಗಿಬೇಕು, ಅರ್ಬಿ ಒಗಿಬೇಕು, ಬಾಂಡೆ ತಿಕ್ಕಬೇಕು, ಮನೆ ಧೂಳ ಜಾಡಿಸ್ಬೇಕು, ಮನೆ ಸ್ವಚ್ಛ ಮಾಡ್ಕೋಬೇಕು, ಅದು ಇದು ನೂರ ಎಂಟು ಹೇಳ್ಬಿಡ್ತಾಳೆ ನನಗೆ. ಇನ್ನೇನು ಕುಂದ್ರಿಸೆ ಕೊಡೋದಿಲ್ಲ ನನಗೆ, ರೆಸ್ಟೇ ಸಿಗೋದಿಲ್ಲ. ಇನ್ನು ಇಟ್ಟು ಇಟ್ಟು ಸಿಕ್ಕರೆ ಸಾಕು ನಮ್ಮ ಅತ್ತಿಗೆ ದಿನಾನೇ ನಿಗ್ರಿಸಿ ನೀರು ಕುಡಿಸ್ತಾಳ, ಇನ್ನು ಹಿಂಗೆ ಬಂದ್ರೆ ಬಿಡ್ತಾ ತನ್ನಕತ್ತಿದ್ಲು. ಏನ ಹಂಗಂದ? ನಾ ಎಲ್ಲ ಆಕಿಗೆ ಅದನ್ನ ಮಾಡೋ ಇದನ್ನ ಮಾಡತ್ ನಾ ಎಲ್ಲ ಹೇಳಿನಿ. ಏಟು ಯಾಕೆ ಇರೋಲೆಕ್ಕ ತಮ್ಮ ಪಾಡಿಗೆ ತಮ್ಮ ತಮ್ಗೆ ಏಟ್ ನೀಗ್ತೈತೆ ಅಟ್ ಮಾಡಲಿ ಅಂತಂದು ನಾ ಕಿರಿಕಿರಿ ಸಿಲ್ಕ ಮಾಡೋದಿಲ್ಲ ಆಕಿಗೆ. ಏನು ತಮಗೆ ನಾವು ಮಾಡ್ದಂಗೆ ಅವ್ರಿಗೆ ಆಗೋದಿಲ್ಲ, ಅವ್ರಿಗೆ ಏಟ್ ನೀಗ್ತೈತೆ ಅಟ್ಟು ಮಾಡ್ಕೊತ ಹೋಗಲೆಕತ್ ನಾ ಅಂದ್ರೆ ನನಗೆ ಹಿಂಗಂತ ಆಕಿ. ಹ್ಞೂ ನಯ್ಯವ್ವ ಹ್ಞೂ ಹಾಗೆ ಅಂದ್ಲು. ಮತ್ತು ಏನಂತ, ಒಂದು ಮದುವೆಯಾಗಿ ಬಂದಾಗ ನಿಂದು ಒಂದು ಹಬ್ಬಕ್ಕೆ ಕಳ್ಸಿಲ್ಲ, ಹುಣ್ಣಿಮೆಗೆ ಕಳ್ಸಿಲ್ಲ, ತವ್ರ ಮನೆಗೆ ಬರೀ ಇಲ್ಲಿದೆ ಬ ಮಾಡಿಸ್ಕೋತ ಇಲ್ಲೇ ಕುಂತಾಳ ನಮ್ಮ ಅತ್ತಿ ಅಂತ ಅಂತಾಳ. ಹ್ಞೂ ಇಲ್ಲೇ ಕುಂತಿನತ್ತ, ಅದಕ್ಕೆ ಕಳಿಸ್ತಿರ್ತೀನಿ ನೋಡಿ ನಾನು ಹಬ್ಬಕ್ಕೆ. ಹೋಲ್ ಬಿಡು, ಅವು ಸಣ್ಣ ಅದಾವು, ಮತ್ತು ಅವಕ್ಕೂ ತವ್ರ ಮನೆ ಅನ್ನೋದು ಇರುದೇ, ಬರೀ ಇಲ್ಲೇ ಮಾಡ್ಸೋದು ಕೂತ್ರೆ ಹ್ಯಾಂಗೆ ಅಂತಂದು ಹಂಗೆ ಕಳ್ಸೇ ಬಿಡ್ತೀನಿ. ಹೋಲ್ ಬಿಡು, ನನ್ನ ಮಗಳು ನನ್ನ ಮಗಳು ಬರ್ತಾಳ, ಆಕಿನೂ ಹೋಗ್ಲಿ ಹಾಗೆ ಅಂತಂದು. ನನ್ನ ಮಗಳಿಗೆ ಒಂದೊಂದು ಸರ್ತಿ ಕಳ್ಸೋದಿಲ್ಲ. ಹಂಗಾದ್ರೂ ಮತ್ತೆ ಹೋಲ್ ಬಿಡು, ಮತ್ತು ಏನು ನನಗೆ ಏಟ್ ನಿಂತೆ ತಟ್ ಮಾಡ್ತೀನಿ, ನೀವೇ ಇರಬೇಕು ಮಾಡಬೇಕಂತ ನಾ ಒಂದಿನ ಅಂದಕ್ಕೆಲ್ಲ ಆಡ್ದಕ್ಕೆಲ್ಲ ಇಟ್ಟಿದ್ರು ಹಿಂಗೆ ಅಂತಾಳಂದ್ರೆ ಹೆಂಗೆ ಬರ್ಲಿಕ್ಕಿ ಕೇಳೇ ಬಿಡ್ತೀನಿ.
ಹ್ಞೂ ಹ್ಞೂ ಕೇಳು. ಈಗೇನು ಪಟ್ಟನೆ ಕೇಳಕ್ಕೆ ಹೋಗಬೇಡ. ನೋಡಿ ಆಕಿ ಮಾಡೋದು ನೋಡಿ ಆಮೇಲೆ ಕೇಳು. ಹಾಂ, ಮತ್ತು ಅಯ್ಯ ನಿಂಗ ಹಿಂಗೆ ಹೇಳಿದ್ಲು ಹಂಗೆ ಹೇಳಿದ್ಲು ಅಂತ ಹೇಳಬೇಡವಾ. ಮತ್ತು ನನ್ನ ಹೆಸರು ಹೇಳಬೇಡ ನೀ, ನನ್ನ ಹೆಸರು ಹೇಳಿ ಖರಾಬ್ ಮಾಡಬೇಡ. ಮತ್ತು ಅಯ್ಯ ನೀವು ಹಿಂಗೆ ಹೇಳಿರನ್ರಿ, ನಾವು ಅತ್ತಿ ಸೊಸಿ ಚಂದ ಇದ್ದೇವಿ, ನಮ್ಮ ನಡ್ಬರ್ಕ್ ಬೆಂಕಿ ಹಚ್ಚಿಟ್ಟೋಗಿರೇನ್ರಿ, ನಾನು ನನ್ನ ಮನೆತನ ಬಂದು ಜಗಳ ಮಾಡಿದ್ರೆ ನಾ ಏನು ಮಾಡಲಿವ? ನನಗೆ ನಿನ್ನ ಮುಖ ನೋಡೋದು ಆಗ್ಲಾರ್ಕ ಹಿಂಗೆ ಹಿಂಗೆ ನಡ್ದೈತೆ ನೋಡಿ ಹಿಂದೆ ಅತ್ತಂದು ನಿನಗೆ ಹೇಳ್ದೆ ಅಟ್ಟೆ. ನೀ ಮತ್ತು ನನಗೆ ನನ್ನ ಹೆಸರು ಹೆಸರು ಹೇಳಿಗಿಳಿಯವ, ನೀ ಹೇಳಬೇಡ. ಹ್ಞೂ, ನಾ ಯಾಕೆ ನಿನ್ನ ಹೆಸರು ಹೇಳಕ್ಕೆ ಹೋಲ್ ಬಿಡೇವ, ನೀ ನನಗೆ ಚಲೋದಕ್ಕೆ ಹೇಳಿ. ಮತ್ತು ನಿನ್ನಷ್ಟು ನಾ ಕಾಳಜಿ ಮಾಡೋರು ಯಾರದಾರ ನನಗೆ ಊರಾಗ್ರಿ? ಯಾರು ಯಾರು ಒಬ್ರು ಬಂದು ಹೇಳಿದ್ರನ ಹಿಂಗೆ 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 ತಂದು? ಒಬ್ಬರು ಹೇಳಿಲ್ಲ. ನೀ ಬಂದಿಟ್ಟು ಮತ್ತೆ ಹಿಂಗೆ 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 ಅಂತ ಹೇಳಿ ಮತ್ತು ನನ್ನ ಕಿವಿ ಮೇಲೆ ಇಟ್ಟಿ ಅಂದ್ರೆ ಮತ್ತೆ ನೀ ಎಷ್ಟು ಚಲೋ ಅದಿ. ನಿಂಗವ ಅಂದ್ರೆ ನಿಂಗವನಿ. ನಾ ಯಾಕೆ ನಿನ್ನ ಹೆಸರು ಹಾಕೋಲೆವ? ನೀ ಯಾಕೆ ತಪ್ಪು ತಿಳ್ಕೊತಿ? ನಿನ್ನ ಹೆಸರು ನಾ ಉಸಿಲ್ ಬಿಡೋದಿಲ್ಲ, ನೀ ತಲೆ ಕೆಡ್ಸಬೇಡ ನೀ. ಆಕಿ ಬರ್ಲಿಕ್ಕಿ. ಹ್ಞೂ ನಾ ಯವ್ವ, ಹ್ಞೂ, ನಾನು ಇಷ್ಟೆಲ್ಲ ಮಂದಿಗೆ ಇಟ್ಟೆಲ್ಲ ಚಲೋ ಮಾಡ್ಕೊತ ಹೊಕ್ಕಿನಿ, ನನಗೆ ನಿಂಗೆ ಹಿಂಗೆ ಈಕೇನು ಜಗಳ ಹಚ್ಚು ಹರಿಕೆದಾಳ ಅಂತ ಅಂತಾರೆ ನನಗೆ. ಅದಕ್ಕೆ ಹೇಳ್ದೆ ನಿನಗೆ, ಮತ್ತು ನಿನ್ನ ಸೊಸಿ ಹಿಂಗೆ ಹಿಂಗೆ ಅದಾಳ, ಹಿಂಗೆ ಹಿಂಗೆ ಮಾಡಾಕತ್ತಾಳ. ಅಯ್ಯ ನಮ್ಮ ಅತ್ತಿ ಏನು ಒಂದು ಗಂಡನ ಜೊತೆ ಅಡ್ಡಾಡಿದ್ರು ಸೇರ್ಕ್ ಬರಲ್ಲ, ಕೂತ್ರು ಸೇರ್ಕ್ ಬರೋದಿಲ್ಲ, ಒಟ್ಟು ಯಾವಾಗ ದೂರ ಮಾಡ್ಲತ್ತೆ ಕೂತಾಳ ಅತ್ತ ಅಂತಿರ್ತಾಳ. ಹಾಂ, ಹಂಗಂದಾಳ? ನಾ ಒಂದು ಎಲ್ಲಿ ಹೋದ್ರೆ ಕೇಳೋದಿಲ್ಲ, ಬಂದ್ರೆ ಕೇಳೋದಿಲ್ಲ. ಇರಲಿ ಮಗ ಸೊಸಿ ಒಟ್ಟು ಚಂದ ಇದ್ರೆ ಹೆಂಗೆ ಕೇಳೋಲ್ಲ, ಚಂದ ಇದ್ರೆ ಸಾಕತ್ ನಾ ಅಂದ್ರೆ ನಾ ಹಂಗೆ ಮಾಡಿದ್ ಮಾಡ್ತೀನಿ ಅಂತ ಹೇಳ. ಯಾವಾಗ ಮಾಡಿದ್ ನೋಡಿದ್ದೆ ಆಯ್ತು, ನೋಡಿದ್ ನೋಡಿಲ್ಲ ಆಯ್ತಿಕ್ಕಿ. ಕೇಳಬಿಡ್ತೀನಿ, ಬರಲಿ ಬರಲಿ ಕೇಳ್ಬಿಡ್ತೀನಿ. ಹ್ಞೂ ಹ್ಞೂ ಕೇಳು, ಆದ್ರೆ ನನ್ನ ಹೆಸರು ಹೇಳಬೇಡವ ನೀ, ಮತ್ತು ನನ್ನ ಹೆಸರು ಖರಾಬ್ ಮಾಡಿಟ್ಟಿ ಅಂತೀನಿ. ನಾ ಏನ ಸುಮ್ಮ ಪಾರವ ಪಾಪ ಬಾಯಿ ಸತ್ತಿದ್ದು ಅತ್ತಂದು ಅದಕ್ಕೆ ನಿನ್ನ ಮುಂದೆ ಹೇಳ್ದೆ, ನೀ ಏನು ಮತ್ತೆ ಆಕಿನ ಮುಂದೆ ಹೇಳಕ್ಕೆ ಹೋಗ್ಬೇಡವ ನನ್ನ ಹೆಸರು. ಏ ಇಲ್ಲ ಇಲ್ಲ ನಿನ್ನ ಹೆಸರು ನಾ ಯಾಕೆ ಹೇಳಿ, ನೀ ಹೇಳಿ ಚಲೋ ಮಾಡಿಯ ಪರವ ಪಾರ್ವತಿ ನೋಡ ನಿಂಗವ್ವ, ನೀ ಹೇಳಿ ಚಲೋ ಮಾಡಿಯವ. ನಾ ಯಾಕೆ ನಿನ್ನ ಹೆಸರು ಹೇಳಿ? ನೀ ಹೋಗು, ನಿನ್ನ ಕೆಲಸ ಏನೈತೆ ಮಾಡು. ನಾ ನಂದು ಒಂದಿಟ್ಟು ಒಳಗೆ ಹೋಗಿ ಮುಕ್ಕೋತ್ನ, ಯಾಕೆ ಕೆಮ್ಮ ದಮ್ಮ ಹತ್ತಕತೈತಿ, ಹೊಕ್ಕಿನ ಒಳಗೆ ಬಂದು ನಾ ಕೇಳ್ತೀನಿ ನಾನು ಸಸಿ. ಹ್ಞೂ ಕೇಳ ಕೇಳಬೇ, ನಾನು ಹೊಕ್ಕಿನ ತಗೋ, ನಾನು ಮತ್ತೆ ಕೆಲಸದಾವು ಹೊಕ್ಕಿನ ನಾನು ಬರಲೇ ಹೋ ಬಾರ್ವ. ಒಂದು ಮಾತ್ರಿ, ಕೆಲವೊಬ್ಬರು ನಮ್ಮ ವಿಡಿಯೋಸ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ, ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ಅನುಕೂಲ ಆಗುತ್ತೆ. ಅದ್ರ ಸಲುವಾಗಿ ಇಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡ್ಕೋತ ಬರಾಕತ್ತೀರಿ, ಭಾಳ thanks. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ, ಯಾಕಂದ್ರೆ ನಮಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಹೆಚ್ಚು ಹೆಚ್ಚು ನಾವು ವಿಡಿಯೋ ಮಾಡೋಕೆ ನಮಗೆ ಒಂದು ಮೋಟಿವೇಶನ್ ಬೇಕಲ್ಲ. ಯಾರೂ ಸಪೋರ್ಟ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ ಅಂದ್ರೆ ನಮಗೂ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಐತ್ರಿ. ಸಪೋರ್ಟ್ ಮಾಡಿರಿ ಪ್ಲೀಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.